ಗುರು ರಾಘವೇಂದ್ರ ಸ್ವಾಮಿ ಅವರು ದಕ್ಷಿಣ ಭಾರತದ ಮಹಾನ್ ಮಧ್ವಯತಿ. ಅವರು ಸಾವಿರದ ಐನೂರ ತೊಂಬತ್ತೈದರಲ್ಲಿ ಜನಿಸಿ ತಮ್ಮ ಜೀವನವನ್ನೆಲ್ಲ ಭಕ್ತರ ಕಲ್ಯಾಣಕ್ಕಾಗಿ ಸಮರ್ಪಿಸಿಕೊಂಡರು. Mantralaya ವು ಆಂಧ್ರ ಪ್ರದೇಶದ ಕುರ್ನೂಲು ಜಿಲ್ಲೆಯ ತುಂಗಭದ್ರಾ ನದಿಯ ತೀರದಲ್ಲಿದೆ. ಇಲ್ಲೇ ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಗುರುರಾಯರು ಜೀವಂತ ಸಮಾಧಿ ಪ್ರವೇಶ ಮಾಡಿದ್ರು. Mantralaya ಮಠವು ಇಂದಿಗೂ ಲಕ್ಷಾಂತರ ಭಕ್ತರ ಆಧ್ಯಾತ್ಮಿಕ ಕೇಂದ್ರವಾಗಿದ್ದು ಪ್ರತಿದಿನ ಅನೇಕರಿಗೆ ಆಶೀರ್ವಾದ ನೀಡುತ್ತಿದೆ. ಭಕ್ತರು ಗುರುರಾಯರು ಎಂದು ಕರೆದರೆ ಯಾವ ಸಂಕಷ್ಟಕ್ಕೂ ಪರಿಹಾರ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಹಾಗೆ ನಾನು ಮಠದಲ್ಲಿ ನೋಡಿದ್ದು ಒಂದು ಸ್ಲೋಗನ್ ನಂಗೆ ತುಂಬ ನೆನಪಿಗೆ ಬರ್ತದೆ ಈ ಟೈಮಲ್ಲಿ. ರಾಯರ ಹತ್ರ ನಮ್ಮ ಕಷ್ಟ ಹೇಳ್ಕೊಳ್ಳೋ ಬದಲು ನಮ್ಮ ಕಷ್ಟಗಳಿಗೆ ರಾಯರಿದ್ದಾರೆ ಅಂತ ಹೇಳೋದ್ರಿಂದ ಎಷ್ಟೋ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋ ಮಾತು ತುಂಬ ನಿಜ ಅಂತ ಅನ್ನಿಸ್ತು. ಹೀಗಾಗಿ Mantralaya ವು ಇಂದಿಗೂ ಭಕ್ತಿ, ಶ್ರದ್ಧೆ ಹಾಗೂ ಅಚ್ಚ ಅಚ್ಚಳಿಯ ನಂಬಿಕೆಯ ಪೀಠವಾಗಿದೆ. ನಮ್ಮ ಎಕ್ಸ್ಪೀರಿಯನ್ಸ್ನ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಪ್ಲೀಸ್ ಹೋಗಿ ನೋಡಿ.